ಸ್ನೇಹಿತರೆ, ಮಂಗಳೂರಿನ ವೀಣಾ ಐತಾಳ್ ಅವರ ಕೈಚಳಕದಲ್ಲಿ ತಯಾರಾದ ಇಂತಹ ಸುಂದರ ಕಲಾಕೃತಿಗಳು ನೋಡಲು ಎಷ್ಟು ಸುಂದರವೋ ಅಷ್ಟೇ ನೈಜತೆಯನ್ನು ಹೊಂದಿದೆ. ಇಂದು ಉಡುಪಿಯಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಕೇವಲ 2 ಗಂಟೆಗಳಲ್ಲಿ ಹಾಕಿದ ಈ ಸುಂದರ ರಂಗೋಲಿಯು ನನಗೆ ತುಂಬ ಖುಷಿಯನ್ನು ಕೊಟ್ಟಿದ್ದರಿಂದ ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ರಂಗೋಲಿ ಪುಡಿಗಳನ್ನು ಬಳಸಿ ಜೀವ ತುಂಬಿದಂತೆ ಭಾಸವಾಗುವಂತಹ ಇಂತಹ ಸುಂದರ ರಂಗೋಲಿಯನ್ನು ಬಿಡಿಸುವುದು ಎಲ್ಲರಿಗೂ ಒಲಿದು ಬರುವುದಿಲ್ಲ.
Start ಹೇಳಿ. This Rangoli art is done by Veena. This art is done by Veena Aithal and very beautifully done, very neat.
Within a
short period of time, it has come out very nice.
In 2 hours.
In 2 hours. Very good, very good.
Super.
Super. Yes.
Okay.
Thank you. Very nice.
ನಾವೆಲ್ಲ ಇನ್ನರ್ ವೀಲ್ ಕ್ಲಬ್ ಉಡುಪಿಯಿಂದ.
Super.
ನಾವು ಇನ್ನರ್ ವೀಲ್ ಕ್ಲಬ್ ಉಡುಪಿಯಿಂದ ನಾವೆಲ್ಲರೂ ಸಹ, ಇವರು PDC Rajalakshmi Shetty, Deepa Bhandari, Sarita ಎಲ್ಲ ನಾವು ಸುಮಾರು ಜನ ಇದ್ದೇವೆ. ನಿರ್ಮಲಾ, ಸುಧಾ ಎಲ್ಲ ಇದ್ದೇವೆ, ಆಯ್ತಾ? ತುಂಬ ಚೆನ್ನಾಗಿದೆ. ಖುಷಿ.
Thank you. ಖುಷಿ ಆಯ್ತು ನೋಡಿ. All the best for your future.
ಅಯ್ಯೋ.
ಇಂದು ಉಡುಪಿಯಲ್ಲಿ ನೆರೆದ ಸಾವಿರಾರು ಜನರು ಈ ರಂಗೋಲಿಯನ್ನು ಮೆಚ್ಚಿ ಶ್ರೀಮತಿ ವೀಣಾ ಐತಾಳ್ ಅವರಿಗೆ ಶುಭವನ್ನು ಹಾರೈಸಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಇವರ ಕೈಚಳಕದಲ್ಲಿ ತಯಾರಾದ ಅನೇಕ ರೀತಿಯ ರಂಗೋಲಿಗಳನ್ನು ನಿಮ್ಮೊಡನೆ ಹಂಚಿಕೊಳ್ತೀನಿ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಈ ರಂಗೋಲಿ ಬಗೆಗಿನ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ನಿಮ್ಮೆಲ್ಲರ ಮೆಚ್ಚುಗೆಯು ಅವರ ಕಲೆಗೊಂದು ಪ್ರೋತ್ಸಾಹವನ್ನು ನೀಡುತ್ತದೆ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮಗೆಲ್ಲರಿಗೂ ಧನ್ಯವಾದಗಳು.